ಒಂದಲ್ಲ ಎರಡಲ್ಲ, ಈ ಗ್ಯಾರಂಟಿ ಸರ್ಕಾರದಲ್ಲಿ 6,000 ಕೋಟಿ ಹಗರಣ ನಡೆದಿದೆ. ವಿಪಕ್ಷಗಳ ಆರೋಪದ ಪ್ರಕಾರ ಸುಮಾರು 6,000 ಕೋಟಿ ಹಗರಣ ನಡೆದಿರತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಈ ಗ್ಯಾರಂಟಿ ಸರ್ಕಾರದಲ್ಲಿ ನಡೆದಿರತಕ್ಕಂಥದ್ದು ಒಂದಲ್ಲ ಎರಡಲ್ಲ, 6,000 ಕೋಟಿ ಹಗರಣ. ವಿಪಕ್ಷಗಳ ಆರೋಪದ ಪ್ರಕಾರ ಸುಮಾರು 6,000 ಕೋಟಿ ಹಗರಣ ನಡೆದಿರ್ತಕ್ಕಂಥದ್ದು ಗೊತ್ತಾಗ್ತಾ ಇದೆ. 6,000 ಕೋಟಿ ಹಗರಣ ಆದ್ರೂ ಕೂಡ ಸಚಿವರ ವಿರುದ್ಧ ಯಾವುದೇ ರೀತಿಯ ಕ್ರಮ ಇಲ್ಲ. ಆಗ್ಲೇ ಹೇಳ್ತಾ ಬರ್ತಾ ಇದ್ದೀನಿ, ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಯಾಕೆ? ಸಾಕ್ಷಿ ಸಮೇತ ಅಧಿವೇಶನದಲ್ಲಿ ವಿಪಕ್ಷಗಳು ಹೋರಾಟ ಮಾಡಿದ್ವು, ಆದ್ರೆ ಸಚಿವರ ಯಾವುದೇ ಒಂದು ತಪ್ಪಿಲ್ಲ ಅಂತ cm siddaramaiah ಸಮರ್ಥಿಸ್ಕೊಂಡ್ರು. ಗ್ಯಾರಂಟಿ ರಾಮಯ್ಯ ಈಗ ಹಗರಣಗಳ ಲೂಟಿ ರಾಮಯ್ಯ ಅಂತ ಹೇಳ್ತಾ ಇದ್ದಾರೆ ಈಗ. ಅಂದ್ರೆ ಯಾವಾಗ ಮುಖ್ಯಮಂತ್ರಿಗಳು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅಂತ ಗೊತ್ತಾಯ್ತು, ಗ್ಯಾರಂಟಿ ರಾಮಯ್ಯ ಈಗ ಹಗರಣಗಳ ಲೂಟಿ ರಾಮಯ್ಯ ಅಂತ ಹೇಳ್ತಾ ಇದ್ದಾರೆ. 6,000 ಕೋಟಿ, 6,000 ಕೋಟಿ ಹಗರಣ ಆಗಿದ್ರು ಕೂಡ ನೋ ರಿಯಾಕ್ಷನ್, ಏನು ಹೇಳ್ತಾ ಇಲ್ಲ, ನನಗೇನು ಗೊತ್ತಿಲ್ಲ ಅನ್ನೋ ತರ ಮೌನವಾಗಿದ್ದಾರೆ. ಯಾರು? ಅಬಕಾರಿ ಸಚಿವರಾಗಿರ್ತಕ್ಕಂಥ RB Timmapur ಅವರು. ಅವರು ಮಾತನಾಡಿದ್ದಾರೆ, ಕೇಳಿಸ್ಕೋಬೇಕು ನೀವು, ಕೇಳಿಸ್ಕೊಳ್ಳಿ.
ಏ ನಡಿಯಪ್ಪ, ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಲ್ಲ, ಸೆಷನ್ದಲ್ಲಿ ಹೇಳಿದ್ದೀನಿ, ಅದನ್ನೆಲ್ಲ ರಿಪೋರ್ಟ್ ತರಿಸ್ಕೊಂಡು ಹೇಳಿ.
ಸರ್, ತಮ್ಮ ಮೇಲೆ ಒಂದು ಆರೋಪ, ಗಂಭೀರ ಆರೋಪ.
ಏ ನಡಿಯಪ್ಪ, ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಲ್ಲ, ಸೆಷನ್ದಲ್ಲಿ ಹೇಳಿದ್ದೀನಿ, ಅದನ್ನೆಲ್ಲ ರಿಪೋರ್ಟ್ ತರಿಸ್ಕೊಂಡು ಹೇಳಿ.
ಸರ್, ತಮ್ಮ ಮೇಲೆ ಒಂದು ಆರೋಪ, ಗಂಭೀರ ಆರೋಪ.
ಏ ನಡಿಯಪ್ಪ, ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಲ್ಲ, ಸೆಷನ್ದಲ್ಲಿ ಹೇಳಿದ್ದೀನಿ, ಅದನ್ನೆಲ್ಲ ರಿಪೋರ್ಟ್ ತರಿಸ್ಕೊಂಡು ಹೇಳಿ.
ಸರ್, ತಮ್ಮ ಮೇಲೆ ಒಂದು ಆರೋಪ, ಗಂಭೀರ ಆರೋಪ.
ಏ ನಡಿಯಪ್ಪ, ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಲ್ಲ, ಸೆಷನ್ದಲ್ಲಿ ಹೇಳಿದ್ದೀನಿ, ಅದನ್ನೆಲ್ಲ ರಿಪೋರ್ಟ್ ತರಿಸ್ಕೊಂಡು ಹೇಳಿ.
ಸರ್, ತಮ್ಮ ಮೇಲೆ ಒಂದು ಆರೋಪ, ಗಂಭೀರ ಆರೋಪ.
ಏ ನಡಿಯಪ್ಪ, ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಲ್ಲ, ಸೆಷನ್ದಲ್ಲಿ ಹೇಳಿದ್ದೀನಿ, ಅದನ್ನೆಲ್ಲ ರಿಪೋರ್ಟ್ ತರಿಸ್ಕೊಂಡು ಹೇಳಿ.
ಸರ್, ತಮ್ಮ ಮೇಲೆ ಒಂದು ಆರೋಪ.